ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ಬಂದು ಮೂರು ಗಂಟೆ ಆಗಿದೆ. ಸ್ವಲ್ಪ ಎಚ್ ಎಸ್ ಆರ್ ಲೇಔಟ್ಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗಾಯ್ಸ್, ಇವಾಗ ನಾವು ಎಚ್ ಎಸ್ ಆರ್ ಲೇಔಟಲ್ಲಿರೋ ಕಿಬಾರ್ಬಿ ಕ್ಯೂಬ್ ಹೆಸರು
ಕೆಬಾರ್ಬಿ ಕೆಬಾರ್ಬಿ ಕ್ಯೂ.
ಕೆಬಾರ್ಬಿ ಕ್ಯೂಬ್ ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನಾನ್ ವೆಜ್ ಅಂಡ್ ಅಣ್ಣದು ಇನ್ಸ್ಟಾಗ್ರಾಮ್ ಶೂಟ್ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ಯಾರ್ಯಾರು ಬಂದಿದ್ದೀವಿ ಅಂತ ತೋರಿಸ್ತೀವಿ ನೋಡಿ. ಇಲ್ಲಿ ನೋಡಿ, ಪ್ರೀತಿಯ ಅಚ್ಚುಮೆಚ್ಚಿನ ರಾಖಿಯವರು ಅಂಡ್ ಇಲ್ಲಿ ನಮ್ಮ ಅಣ್ಣ ಅದಕ್ಕೆ ಆಯ್.
ಯಾವ ಇದೊಂದು ಶಾರ್ಟ್ ಆಗಿ ನಮ್ಮಿಬ್ಬರದು. ಹಾಯ್.
ಸೊ ಇವಾಗ ಜ್ಯೂಸ್ ಕೊಟ್ಟಿದ್ದಾರೆ, ಇದನ್ನ ಕುಡಿಬೇಕು.
ಜ್ಯೂಸ್ ಅಲ್ಲ ಅದು, ಪೆಪ್ಸಿ.
ಪೆಪ್ಸಿ ಜ್ಯೂಸೇ ತಾನೆ?
ಕೂಲ್ ಡ್ರಿಂಕ್ಸ್ ಅದು.
ಓಕೆ,
ಜ್ಯೂಸ್ ಅಂದ್ರೆ ಹಣ್ಣಿನ ರಸ.
ಹಣ್ಣಿನ ರಸ, ಆದರೆ ಇದು ಕೂಲ್ ಡ್ರಿಂಕ್ಸು. ಸೊ ಒಂದೊಂದು ಐಟಮ್ ಬರ್ತಾ ಇದೆ. ಇವಾಗ ಪಿಜ್ಜಾ ಬಂದಿದೆ, ಚಿಕನ್ ಪಿಜ್ಜಾ. ಸೊ ಹಂಗೆ ಬರ್ತಾ ಇರುತ್ತೆ. ಇದನ್ನೆಲ್ಲ ತಿಂದು ಟೇಸ್ಟ್ ಮಾಡಿ ಆಗುವುದು. ಹೆಂಗೈದ್ರಕ್ಕೆ?
ಹ್ಮ್, ಚೆನ್ನಾಗಿದೆ.
ಏನೋ
ಇನ್ನೇನು ತಿಂದಿಲ್ಲ, ಚೆನ್ನಾಗಿದೆ ಅಂತ ಕೋಕೋ.
ಏನು ಚೆನ್ನಾಯ್ತಾ? ಕೊಕೋ ಕೋಲಾ ಅಲ್ಲ ಕಣ, ಪೆಪ್ಸಿ ಅದು. ಗಾಯ್ಸ್, ಸಕ್ಕತ್ತಾಗಿದೆ ಪಿಜ್ಜಾ, ಚಿಕನ್ ಪಿಜ್ಜಾ.
ಅಪ್ಪ ಸೂಪರ್ ಆಗೈತೆ.
ಹೆಂಗೈತಾ? ಸೂಪರ್ ಆಗೈತಾ?
ಹ್ಮ್, ನಮ್ಗೆ ತೋರ್ಸು. ನಾವು ನಾನ್ ವೆಜ್ ತಿಂತಲ್ಲಪ್ಪ, ಓನ್ಲಿ ವೆಜ್.
ವೆಜ್ ಇವರು. ಸೊ ನಮಗೆ ಎಲ್ಲ ನಾನ್ ವೆಜ್ಜು. ಆಸೆ ಆಗ್ತೈತಾ?
ಇಲ್ಲ
ಆಗ್ತಿಲ್ವಾ?
ಅಂದ್ರೆ ವೆಜ್ ಅಲ್ಲಿ ಏನೋ ಆಪ್ಷನ್ ಇಲ್ಲ ಅಂತ ಬೇಜಾರಷ್ಟೇ.
ಹ್ಞೂ,
ನಾನ್ ವೆಜ್ ಸ್ಟ್ರಿಕ್ಟ್ ಆಗಿ ಫಿಕ್ಸ್ ಆಗ್ಬಿಡಿ ತಿನ್ಬಾರ್ದು.
ಬಟ್ ಚೆನ್ನಾಗೈತೆ, ಚೆನ್ನಾಗೈತೆ. ಇದು ಇನ್ಸ್ಟಾಗ್ರಾಮಿನ ಪ್ರೋಸೆಸ್ಸು ಈ ರೀತಿ ಇರುತ್ತೆ.
ಜ್ಯೂಸ್.
Okay guys, insta reel shoot ಮುಗೀತು. ಸೊ ಈಗ ಮನೆ ಕಡೆ ಹೊರಡಬೇಕು, ಹೋಗೋಣ. ಯಾಕೆ ಹೆಂಗಿದಪ್ಪ?
ಹ್ಮ್ ಹ್ಮ್ ಸೂಪರ್ ಆಗಿತ್ತು.
ಇಷ್ಟ ಆಯ್ತಾ?
ಹ್ಮ್, ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು?
ಫುಡ್ಡು, ಬೇವರೇಜಸ್.
ಹಾಂ, ಹೊಟ್ಟೆ ತುಂಬ್ತಾ?
ಹ್ಮ್, ತುಂಬ ಜಾಸ್ತಿ.
ಓಕೆ ಗೈಸ್, ಈಗ ಹೊರಟಿದ್ದಾರಿ ಹೊರಟಿದ್ದಾರಿ ನಾವು ಈಗ ಇಲ್ಲಿಂದ ಹೊರಟಿದ್ದಾರಿ. ಬೆಂಗಳೂರು ವೆದರ್ ನೋಡಿ ಸಕ್ಕತ್ತಾಗಿದೆ, ಮಳೆ ಬರೋ ಥರ ಇದೆ. ಅಟ್ ಪ್ರೆಸೆಂಟ್ ನಾನು ಎಚ್ ಎಸ್ ಆರ್ ಲೇಔಟಲ್ಲಿದ್ದೀನಿ. ಇನ್ನೇನು ಮಳೆ ಬರೋ ಸಾಧ್ಯತೆ ಇದೆ. ಸೊ ಮಳೆ ಬರೋದಕ್ಕಿಂತ ಮುಂಚೆ ನಾವು ನಮ್ಮ ಗೂಡನ್ನು ಸೇರ್ಕೋಬೇಕು. ಬನ್ನಿ ಹೋಗೋಣ. ಗೈಸ್, ಫೈನಲಿ ಮಳೆ ಬಂದೇ ಬಿಡ್ತು. ನಾನು ಹೇಳಿದೆ ನಿಮ್ಗೆ ಆವಾಗಲೇ ಹೋಗೋ ಅಷ್ಟೊತ್ತಿಗೆ ಮಳೆ ಬಂದ್ಬಿಡುತ್ತೆ ಅಂತ. ಸೊ ನಾವಿಲ್ಲೊಂದು ಮರದ ಹತ್ರ ನಿಂತಿದ್ದೀವಿ, ಬಟ್ ಮಳೆ ಜೋರಾಗಿ ಬರ್ತಾ ಇದೆ. ಗಾಯ್ಸ್, ಸಿಕ್ಕಾಪಟ್ಟೆ ಮಳೆ ಗಾಯ್ಸ್. ನೋಡಿ ಯಾವ ರೀತಿ ಹತ್ತೇ ನಿಮಿಷಕ್ಕೆ ಬೆಂಗಳೂರು ತಣ್ಣಗೆ ಆಗೋಗ್ತು ನೋಡಿ. ಇಲ್ಲೆಲ್ಲ ಅಪರೂಪಕ್ಕೆ ಮಳೆ ಬಂದೈತೆ. ನೆನೀರಕ್ಕ ನೆನ್ಕೊಂಡು ಮನೆಗೆ ಹೋಗ್ರಿ ಅಂತಂದ್ರೆ ಹೆಂಗೆ ನಿಂತ್ಕೊಂಡವ್ರೆ. ನೆನಿಬೇಕು ಈ ಟೈಮಲ್ಲೆಲ್ಲ. ಇಷ್ಟಿನ ಬಿಸಿಲಲ್ಲಿ ಇದ್ದಿದ್ದು ಸಾಕು, ಹೋಗೋಣ ಬೇಗ.
ನಾವಂತೂ ನೆನ್ಕೊಂಡೆ ಹೋಗ್ತಾ ಇದೀರಪ್ಪ. ಓಕೆ ಗಾಯ್ಸ್, ಶೂಟ್ ಮುಗಿಸ್ಕೊ ಬಂದ್ರಿ, ಮನೆಗೆ ಬಂದ್ರಿ, ಫುಲ್ಲು ಮಳೆ. ಸೊ ಇವಾಗ ಮತ್ತೆ ಆಚೆ ಹೋಗ್ತಾ ಇದೀನಿ, ಹಂಗೆ ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಬರೋಣ ಅಂತ. ಸೊ ಬನ್ನಿ ಹೋಗೋಣ, ಈಗ ಮಳೆ ಎಲ್ಲ ನಿಂತಿದೆ. ಅನಿಲ್ ಅವ್ರು ಬಂದಿದ್ದಾರೆ, ಅವರು ಮಕ್ಕನ್ ತೋರ್ಸಲ್ಲ, ಹೆಲ್ಮೆಟ್ ಹಾಕೊಂಡು ಮಕ್ಕ ಮುಚ್ಕೊಂಡಿದ್ದಾರೆ. ವೇಗ ಹೆಲ್ಮೆಟ್ ಹಾಕಿರೋದು. ಇಲ್ಲಿ ನೋಡಿ ಕೂದಲು ನೋಡಿ ಯಾವ ಥರ ಕರ್ಲಿ ಹೇರ್ಸ್ ಇವ್ರದ್ದು, ತುಂಬ ಹ್ಯಾಂಡ್ಸಮ್ ಇವರು. ಇವರು ಬಂದು I P L prediction ಹೇಳ್ತಾರೆ, ಪಕ್ಕ ಅವ್ರು ಹೇಳಿದ್ ಬಿಟ್ಟು ಆಪೋಸಿಟ್ ಟೀಮ್ ಆಪೋಸಿಟ್ ಟೀಮ್ ಗೆಲ್ಲುತ್ತೆ. ಇವತ್ತು ಯಾರು ಗೆಲ್ತಾರೆ ಮಚ್ಚ? ಹಾಂ, ಮುಂಬೈ. ಗಾಯ್ಸ್ ಮುಂಬೈ ಗೆಲ್ಲತ್ತೆ ಅಂತ ಹೇಳವನೆ. ನಿನ್ನೆ ಲಕ್ನೋ ಅಂದ, ಇವತ್ತು ಮುಂಬೈದವನೆ.
ಲಾಲಿಪಾಪ್
ನಮ್ಮ ಸ್ನೇಹಿತರದು ಅನಿಲ್ ಅವ್ರದ್ದು ಫೋನು. ಇಲ್ಲಿ ಮಳೆ ಬಂತು ಅಂತ ಓಡ್ ಬಂದ್ಬಿಟ್ಟು ಕುತ್ಕೊಂಡಿದ್ದೀರಿ. ಅವನಿಗೆ ನಾಚಿಕೆ, ಇಲ್ಲಾಂದ್ರೆ ಮಾತಾಡಿರೋರು. ಅವನೊಂದು ವೀಡಿಯೋ ಎಲ್ಲ ಮಾಡಿದ್ರು, ಆರ್ ಎಕ್ಸ್ ವೀಡಿಯೋ ಎಲ್ಲ ತುಂಬ ಚೆನ್ನಾಗಿ ಮಾತಾ ಅಲ್ಲ ಟಟೆ ತಂಗಿ ಡೈಲಾಗ್ ಬಿಡಿ.
ಗುರು ಎಲ್ಲಿ
ಇಲ್ಲೇ ಇದ್ದೀರಲ್ಲ
ಗುರು? ಎಷ್ಟು ಟಿಕೆಟು? ಹೆಬ್ಬಾಳ ಹೆಬ್ಬಾಳಿಂದ ಹೋಗ್ತಾರದ ನೀನು? ಎಷ್ಟು ಗುರು ಟಿಕೆಟು?
ತಂಗಿ ಡೈಲಾಗ್ ಹೇಳೋ, ನಿಮ್ಮಂಗೆ ಗುಟ್ಕ ಪಟ್ಕ ತಿನ್ನಲ್ಲ ಗೈಸ್.
ಯಾವ್ದಾ?
ನೋಡಕ್ ನಮ್ಮ ಹುಡುಗ ಸ್ವಲ್ಪ ಹಂಗೆ ಇಲ್ವಾ ನೋಡಿ, ದೊಡ್ಡ ದೊಡ್ಡ ಟಿ ಶರ್ಟ್ ಹಾಕೊಂಡು ಹಂಗೆ ಇದೆ ತಂಗಿ, ಹಂಗೆ ಇದೆಯಾ?
ಹಾ, ಹಂಗೆ ಇದೀನ
ಒಂದು ಡೈಲಾಗ್ ಹೇಳು.
ಮೂಡಿಲ್ಲ ತಂಗಿ.
ಮೂಡಿಲ್ಲ ಅಂತ ಗೈಸ್, ಇನ್ನೊಂದು ದಿನ ಹೇಳಿಸ್ತೀನಿ. ಆ ನಾಯಿ ನೋಡಿ ಎಷ್ಟು ಆರಾಮಾಗಿ ಮಲ್ಗೈತೆ. ಮಳೆ ಬರಲಿ ಏನಾರ ಬರಲಿ ನನಗೇನು ಅಂದ್ಬಿಟ್ಟು ಮಲ್ಕಪ್ಪ ನೀನು, ಆರಾಮಾಗಿ ಮಲ್ಕಪ್ಪ. ಮಳೆನಾ?
ಚದುರಿದ ಮಳೆ.
ನೀನ್ ಚಿಗುರಿದ ಮಳೆ ಅಂತ
ಅವ್ನ ತಂಗಿ ಕಟೆ ಅವ್ನ ಅವನ ಅವ್ನ ಇಂಟೆನ್ಷನ್ ಏನ್ ಗೊತ್ತಾ?
ಅದು
ವಿಡಿಯೋ ಮಾಡ್ಬಿಡ್ಬೇಕು, ಹಾಕ್ಬಿಡ್ಬೇಕು. ಇವಾಗ ಅವ್ನು ಕಂಟೆಂಟ್ ಬೇಕು ಅವನಿಗೆ.
ಅದು ಮಾಡ್ದಂಗೆ ಅದು ಹಿಂಗೆ ಓಡ್ ಬರ್ತಾರಲ್ಲ ಆರ್ ಸಿ ಬಿ ಥರ
ಏಯ್ ಹೋಗಲೇ,
ಮಾಡಣಿ
ತಗ್ಗಿ ತಗ್ಗಿ ಅವ್ನು ಮಾಡ್ತಾನೆ ನೋಡು.
ಮಾಡ. ಯಾಕೆ ಹಂಗಾಡ್ತಾರ ಅವನು?
ಅವ್ನ ಹಂಗೆ ಅವ್ನು ತಡೆ ಆಡ್ದೆ.
ಗಾಯ್ಸ್ ನಮ್ಮ ಬಾಯ್ ತಂಗಿ, ಹೋಯ್ತಾನ ಗಾಯ್ಸ್, ಬಾಯ್ ಬಾಯ್ ಮಚ್ಚ, ಬಾಯ್ ಹೇಳ. ಆಯ್ತು ಕಾಣಿಸ್ತಾ ಇಲ್ಲ. ಹಾಂ ಹಂಗೆ ಅದು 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 ಇದೆಲ್ಲ ಹಾಕ್ತೀನಿ.
ಹೇಳಿ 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 ಇವಾಗ ಈ ಸಲ ಈ ಸಲ ಗಪ್ಪು ಲಾಲಿಪಪ್ಪು ಅಂತ.
ಏ ಗುಡುಗು ಗುಡುಗು. ಸರಿ ಗಾಯ್ಸ್, ಇಲ್ಲ ಹೊರಡ್ತವ್ರೆ, ಬಾಯ್ ಮಚ್ಚ.
ಬಾಯ್ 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 ಬಾಯ್.
ನಮ್ಮ ದೊಡ್ಡಪ್ಪ ಎಲ್ಲಾಯ್ತು? ದೊಡ್ಡಪ್ಪ ಅನ್ಕೊಂಡು ದೊಡ್ಡಪ್ಪ ತಾಯಿ ಕೂಟನೇ.
ನಾನು ನಿಮ್ ದೊಡ್ಡಪ್ಪ ಅಲ್ಲ. ಬಾಯ್ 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 ಬಾಯ್.
ಏ ಮಾಡ ಅನೇ, ಬೇಗ ಮಾಡ, ನೀವು ಹೋಗ್ತೀನಿ ಮನೆಗೆ, ಮಳೆ ಬರ್ತೈತೆ. ಮಾಡ ಹಂಗಲ್ಲ, ಹಿಂಗೆ ಗುಡುಗುಡು ಅಂತ ಓಡ್ಬಾ.
ಈ ಸಲ ಪಪ್ಪು ಲಾಲಿಪಪ್ಪು. ಹ್ಞೂ ಆಯ, ಅದೆಲ್ಲ ಆಗಲ್ಲ, ಹೋಗಲ್ಲ ಮಚ್ಚ.
ಏನೋ ಫೇಮಸ್ ಮಾಡೋಣ ಅಂದ್ರೆ
ನೀನ್ ಬೇಕು ಬೇಕಂತ ಮಾಡ್ಬೇಡ ಮಚ್ಚ.
ಆಯ್ತು ಬಿಡಪ್ಪ ಗೈಸ್, ಮಾಡ್ತಾ ಇಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾರ ಮಾಡ್ತೀನಿ ಬಿಡಿ.
ಆಯ್ತು, ಓಕೆ ಫ್ರೆಂಡ್, ನೆಕ್ಸ್ಟ್ ಟೈಮ್ ಪಕ್ಕಾ ಮಾಡ್ತೀನಿ ಫ್ರೆಂಡ್.
ಆಯ್ತು ನೋಡಿ ಲೈಟ್ ಹೆಂಗ್ ಹೊಡಿತಾ ಇದೆ. ಓ ಸಿಡ್ಲು ನೋಡು, ವಾವ್, ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ವ್ಲಾಗಲ್ಲಿ ಇದು. ದೇವ್ರೇ ನಾನು ಇಷ್ಟಪಡ್ತಾ ಇದ್ರೆ ಲೈಟ್ ಹಾಕು. ಹಾ ಪಡ್ತೈತೆ ಪಡ್ತೈತೆ. ಏ ನೋಡನಿ ಗೈಸ್, ನೋಡಿ ಗೈಸ್ ಹೆಂಗಿದೆ ಬೆಳಕು. ಝೂಮ್ ಹಾಕ್ಲಾ? ಝೂಮ್ ಹಾಕ್ರೆ ಏನು ಕಾಣಿಸಲ್ಲ.
ಮಚ್ಚ ಇವಾಗ ಇದು ಹೊಡಿಬೇಕು ಮಚ್ಚ, ಸಕ್ಕತ್ತಾಗಿರುತ್ತೆ.
ಸಿಡ್ಲು ವಾವ್. ಈ ತೆಂಗಿನ ಮರಕ್ಕೆ ಇಕ್ತಿ ನೋಡು. ಏಯ್ ನೋಡ,
ಏ ಚೆನ್ನಾಗಿ ಬಂತು ಮಚ್ಚ.
ಅಪ್ಪೋ, ಇಲ್ಲಿ ನೋಡು, ಇಲ್ಲಿ ಹೆವಿ ಬಂತು.
ಹ್ಞೂ ಮಚ್ಚ.
ಏ ಗಾಯ್ಸ್, ಸೀರಿಯಸ್ಲಿ ಸಕ್ಕತ್ತಾಗೈತೆ. ಆ ವಾವ್ ಗಾಯ್ಸ್, ಫೈನಲಿ ನಾನು ಇದಕ್ಕೆ ಕಾಯ್ತಾ ಇದ್ದೆ. ಸೊ ಕ್ಯಾಪ್ಚರ್ ಆಯ್ತು. Thank you so much. Okay guys, good morning, welcome back. ನಿನ್ನೆ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಮನೆಗೆ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಎಲ್ಲ ಮಲಗಿಬಿಟ್ಟಿದ್ರು, ಆಚೆ ಕತ್ಲೆ ಇತ್ತು. ಸೊ ಅದಕ್ಕೆ ಹಂಗೆ ಇವತ್ತು ಕ್ಯಾರಿ ಮಾಡೋಣ ಅಂದ್ಕೊಂಡಿದ್ದೀನಿ ವ್ಲಾಗ್ನ. ಈಗ ಸ್ವಲ್ಪ ಹೊರಗಡೆ ಹೋಗಬೇಕು. ಟೈಮ್ ಈಗ ಹನ್ನೊಂದು ಗಂಟೆ ಆಗಿದೆ. ಬ್ರೇಕ್ಫಾಸ್ಟ್ ಎಲ್ಲ ಆಗಿ, ಸ್ನಾನ ಎಲ್ಲ ಆಗಿ, ಫುಲ್ ಫ್ರೆಶ್ ಅಪ್ಪು. ಆಚೆ ಕಡೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ, ಆಚೆ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಸೊ ಈಗ ಫ್ರೆಂಡ್ ಬರ್ತಾರೆ, ಅವ್ರ ಜೊತೆ ಸ್ವಲ್ಪ ಕ್ರೋಮಾಗಿ ಹೋಗಬೇಕು. ಒಂದು ಮೊಬೈಲ್ ನೋಡೋದಿದೆ, ತಗೊಳ್ಳೋಣ ಅನ್ನೋ ಪ್ಲ್ಯಾನಲ್ಲಿ ಇದ್ದೀನಿ. ಎಲ್ಲ ಅಂದ್ಕೊಂಡಂಗೆ ಆದರೆ ತಗೋತೀನಿ, ಇಲ್ಲ ಅಂತಂದರೆ ಇಲ್ಲ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ guys. And last time voice ತುಂಬ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ರು. ಎಸ್, ಸಮ್ಟೈಮ್ಸು ನನಗೂ ಫೀಲ್ ಆಗುತ್ತೆ ಚೇಂಜ್ ಆಗಿದೆ ಅಂತ, ಅದು ಗೊತ್ತಿದೆ ತುಂಬ ಜನಕ್ಕೆ, ಆಪ್ರೇಷನ್ ಆಗಿತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Day by day by day by better ಆಗ್ತಾ ಹೋಗುತ್ತೆ ವಾಯ್ಸು, ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ್ಯಂಡ್ ನಾನು ವ್ಲಾಗ್ಸ್ ಮಾಡ್ತಾ ಇರೋದು ಫೋನಲ್ಲಿ, ಕ್ಲಾರಿಟಿ ನಿಮ್ಗೆ ಯಾವ ಲೆವೆಲ್ಗೆ ಇಷ್ಟ ಆಗ್ತಿದೆ ಗೊತ್ತಿಲ್ಲ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವ್ಲಾಗ್ ನೋಡಿ. ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ bye bye, take care, love you all, tata, be safe.